ಬರ್ತೀನಿ ಅಂದಾಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಬರ್ತೇನೆ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೇನೆ ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಬರ್ತೀನಿ ಅಂದಾಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೀನಿ ಅಂದಾಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಏ ಬರ್ತೀನಿ, ಓ ಬರ್ತೀನಿ, ಏ ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಏ ಗಂಡನ ನೆನಪ ನಿನಗಿಲ್ಲ, ಮಕ್ಕಳ ಮಮತೆ ನಿನಗ
ಬೇಕಿಲ್ಲ.
ಏ ಗಂಡನ ನೆನಪ ನಿನಗಿಲ್ಲ, ಮಕ್ಕಳ ಮಮತೆ ನಿನಗ
ಬೇಕಿಲ್ಲ.
ಹೆಂಡತಿ ಇದ್ದರು ನನಗಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಹೆಂಡತಿ ಇದ್ದರು ನನಗಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಬರ್ತೀನಿ, ಓ ಬರ್ತೀನಿ, ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಗಂಡನ ನೆನಪ ನಿನಗಿಲ್ಲ, ಮಕ್ಕಳ ಮಮತೆ ನಿನಗ ಬೇಕಿಲ್ಲ. ಹೆಂಡತಿ ಇದ್ದರು ನನಗಿಲ್ಲ, ಮಕ್ಕಳ ಮಮತೆ ಬೇಕಿಲ್ಲ. ಹೆಂಡತಿ ಇದ್ದರು ನನಗಿಲ್ಲ,
ತವರಿಗೆ ಹೋಗಿ ಕುಂತೆಲ್ಲ.
ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಆಧಾರ ಕಾರ್ಡ ಒಯ್ದೆಲ್ಲ, ಮಧ್ಯಾಹ್ನ ಬಸ್ಸಿಗೆ
ನಡೆದೆಲ್ಲ.
ಆಧಾರ್ ಕಾರ್ಡ ಒಯ್ದೆಲ್ಲ ಮಧ್ಯಾಹ್ನ
ಮಧ್ಯಾಹ್ನ ಬಸ್ಸಿಗೆ ನಡೆದೆಲ್ಲ.
ಏ ಊರೂರ ಟೂರ ಹೊಡೆದೆಲ್ಲ, ಗಂಡನ ಮೂಲಿಗೆ ಬಡದೆಲ್ಲ. ಊರೂರ ಟೂರ ಹೊಡೆದೆಲ್ಲ,
ಗಂಡನ ಮೂಲಿಗೆ ಬಡದೆಲ್ಲ.
ಏ ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಅದಕ್ಕ ಹೆಣ್ಮಕ್ಳಿಗೆ
ಏನು ಕೇಳುದ್ರಿಪ್ಪ?
ಸರ್ಕಾರ ಬಸ್ ಫ್ರೀ ಮಾಡ್ತು.
ಮಾಡ್ತು.
ಗಂಡನ ಕಬರು ಹಿಡಿಲ್ಲ, ಮಕ್ಕಳ ಕಬರ್ನು ಹಿಡಿಯಂಗಿಲ್ಲ.
ಹೌದು, ಬಸ್
ಒಟ್ಟು ಪುಕಾಟ್ ಅನ್ನೋದು ಅಟ್ಟೆ ನೋಡುದು.
ಹಾ, ಸುಮ್ ಹತ್ತೆ ಬಿಡುದು ಬಸ್.
ಬಿಜಾಪುರಕ್ಕೆ ಹೋಗಿ ಬರ್ತೀನಿ ಅನ್ನೋದು, ಮುಂದೆ ಪುಲ್ಬುರ್ಜಕ್ಕೆ ಹೋಗಿದೆ.
ಅಲ್ಲಿದ
ಪ್ರವಾಸಕ್ಕೆ ಹೋಗಿದೆ ಬೆಂಗಳೂರು.
ಹೌದು.
ಆಲಿಮೆಟ್ಟಿ ಕೂಡಲ ಸಂಗಮ.
ಹೌದು, ಬೆಂಗಳೂರು, ಬಾಂಬೆ, ಮುಂಬೈ.
ಇವು ಗಂಡ ಮಕ್ಕಳು ಇಲ್ಲೇ ಕುಂಡ್ರದು ಮನ್ಯಾಗ.
ಮನ್ಯಾಗ ಏನೋ ಬಸ್ ಫ್ರೀ ಆಗಿಂದಿದು.
ಬಸ್ ಫ್ರೀ ಆಗಿಂದ.
ಹೌದು.
ಮತ್ತ ಸುಮಿತ್ರಬಾಯಿ ಹೇಳ್ತಾಳ.
ಏನ್ ಹೇಳಿದ್ರಿಪ್ಪ?
ಆ ಹರಕ ಪ್ಯಾಂಟ್ ಉಟ್ಕೊಳ್ಳೋದು ನೀವೇ.
ಹಾ ಹಾ.
ದೋತ್ರ ಉಟ್ಕೊಳ್ಳೋರು ನೀವೇ.
ನೀವೇ.
ಚೈನಿ ಮಾಡೋರು ನೀವೇ.
ಹೌದು, ಹೆಣ್ಮಕ್ಳು ಏನ್ ಮಾಡ್ತಾರ ಅಂತ ಕೇಳ್ತಾರ.
ಹೆಣ್ಮಕ್ಳು ಏನು ಮಾಡ್ತಾರ?
ಹೌದು.
ಹೇಳಿದ್ರ ಅವರು.
ಏನತ್ತ?
ಈಗ ಹೆಣ್ಮಕ್ಳು ಒಂದು 10 ಮಂದಿ ಬ್ಯಾಡ, ಒಂದು 15 ಮಂದಿ ಇದ್ರು ಅಂದ್ರ ಬಸ್ಸಿನ ಕಂಡಕ್ಟರ್ ಡ್ರೈವರ್ಗೆ ಜೀವ ಹೊಡ್ಲಕತ್ತಾರ ಇವರು.
ಹಾ. ಏನು ಹೆಣ್ಮಕ್ಳು?
ಹೆಣ್ಮಕ್ಳು.
ಹೌದು ಹೌದು.
ಹಾ.
ಹ್ಯಾಂಗ್ ಹ್ಯಾಂಗ್ ಜೀವ ಹೊಡಿತಾರಿಪ್ಪ?
ಕುತ್ತಿಗೆ ಚಿಕ್ಕಿ.
ಹೌದು.
ಅದಕ್ಕ ಇದು ಗೋರ್ಮೆಂಟ್ ಗೋಳ ಬಂದಿದ್ದು ಹೆಣ್ಮಕ್ಳದಿಂದ.
ಹೌದು ಹೌದಲ್ರಿ.
ಅವ ಸತ್ತ ಮಾಜಲ್ ಮಕ್ಕಳ್ಲಕತ್ತಾನ ಸಿದ್ದರಾಮಯ್ಯ ಸಾಹೇಬರು.
ಯಾಕ್ರಿಪ್ಪ?
ಯಾಕರ ಬಸ್ ಫ್ರೀ ಮಾಡದೆ ಅತ್ತ.
ಹೌದಾ, ಗೋಳಾಗ್ಯದ ಈಗ.
ಹಾ.
ಹಾ ಹಾ.
ಇಲ್ಲ, ಅದಕ್ಕ ಹಾಗೇನ ಮಾತಾಡಕ್ ಹೋಗ್ಬೇಡ ತಂಗಿ. ಎಲ್ಲಾನು ಈಗ ಹೆಣ್ಮಕ್ಳದೇ. ಈಗ ಒಂದು ವರ್ಷನಾಗ ಎಷ್ಟು ಹಬ್ಬಗಳು ಬರ್ತಾವ ನೋಡು.
ಅಷ್ಟು.
ಇಟ್ಟು ನಿಮ್ಮೂನೆ. ಇವಕ್ಕೇನು ಗಂಡ ಮಕ್ಕಳಿಗೆ ಒಂದೇ ಐತಿ ನೋಡೋದು.
ಯಾವುದು?
ಬಣ್ಣ ಹಚ್ಕೊಳ್ಳೋದು.
ಬಣ್ಣ ಹಚ್ಕೊಳ್ಳೋದು.
ಅದೇ ಒಂದೇ ಹಬ್ಬ ಇವ್ರಿಗೆ.
ಹಾ ಹಾ.
ಇಟ್ಟು ಹಬ್ಬಗಳು ನಿಮ್ಮವೇ, ಎಲ್ಲಾ ಖರ್ಚು ನಿಮ್ಮದೇ.
ಹೌದಾ?
ಅಟ್ಟಿದ್ರ ಸದ್ಯ ಮತ್ತ ಗೊರ ಮುಸುಕು ಮಾಡ್ತೀರಿ.
ಹೌದು, ಮಾಡ್ತಾರ, ಹೌದು.
ಅದಕ್ಕೆ ನಮ್ಮ ಅವಂದಿರ ಪದ್ಯನ ಹಾಡತ್ತ.
ಹೆಂಗ್ರಿ? ಯಾವಾದ್ರಿಪ್ಪ?
ಅದು ಬಾಳ ದಿನ ಆಯ್ತು ಹಾಡಿ.
ಅಣ್ಣನೂ ಆರೆತ್ತ, ತಮ್ಮನೂ ಮೂರೆತ್ತ.
ಹೌದು ಹೌದು.
ಹಡದಪ್ಪ ನೆತ್ತ 16.
ಅಂತ ಹೇಳಿ ಹಾಡಿ ಭಾಳ ದಿನ ಆಯ್ತು.
ಹಡದಪ್ಪ ನೆತ್ತ 16 ಬರುವಾಗ ನಮ್ಮೂರ ಸೀಮೆ ಎದುರ್ಯಾವ.
ಹೌದು, ಹಳ ಬಣ್ಣದ ಗೋಧಿ ಹಾಡಿ. ಹೌದು.
ಹಾಡು.
ಹಂಗ್ರಿ.
ಅಣ್ಣನೂ ಆರತ್ತ, ತಮ್ಮನೂ ಮೂರತ್ತ, ಅಣ್ಣನೂ ಆರತ್ತ, ತಮ್ಮನೂ
ಮೂರೆತ್ತ.
ಹಾಡದಪ್ಪ ನ್ಯಾತ
16,
ಹಾಡದಪ್ಪ
ನ್ಯಾತ 16.
ಅವಳ ಬಾಣದ ಗೋಧಿ ಹಾಡಾಡಿ
ಬೇಸಾಗ, ಅವಳ ಬಣ್ಣದ ಗೋಧಿ
ಹಾಡಾಡಿ ಬೀಸಾಗ, ಬೀಜ ಕಿಟ್ಟೇನವ್ವ ಬೇಳೆ ಜ್ವಾಳ, ಬೀಜ ಕಿಟ್ಟೇನವ್ವ ಬೇಳೆ ಜ್ವಾಳ.
ಅದಕ್ಕೆ ತಂಗಿ ಹಾಡ್ತಾಳ.
ಹಂಗ್ರಿಪ್ಪ.
ಬಿಳಿಜೋಳ ಬೀಜಕ್ಕಿಟ್ಟು.
ಹೌದ್, ಹೆಂಗ ಹಾಡ್ತಾಳ?
ಬೀಜಕ್ಕ ಇಟ್ಟೀನಿ ಬಿಳಿಜೋಳ ನನ್ನ, ಬೀಜಕ್ಕ ಇಟ್ಟೀನಿ ಬಿಳಿಜೋಳ ನನ್ನ ತಮ್ಮ. ನಿನಗಾಗಿ ಇಟ್ಟೀನಿ ನನ್ನ ಮಗಳ, ನಿನಗಾಗಿ
ಇಟ್ಟೇನೆ ನನ್ನ ಮಗಳ. ಅವಳ ಬಾಣದ ಗೋದೆ ಹಾಡಾಡಿ ಬೀಸಾಗ, ಅವಳ ಬಾಣದ ಗೋದೆ ಹಾಡಾಡಿ ಬೀಸಾಗ, ಬೀಜ ಕಿಟ್ಟೇನವ್ವ ಬೇಳೆ ಜ್ವಾಳ, ನಿನಗಾಗಿಟ್ಟೇನೆ ನನ್ನ ಮಗಳ.
ಎಟ್ಟು ಹೇಳಿ ಹಾಡಿ ಹೆಣ್ಣು ಕೊಟ್ಟು ಕರಿ ಹರಿದು.
ಹೆಣ್ಣು ಕೊಟ್ಟು. ಹೌದಾ?
ಹಚ್ಚುಗುಟ್ಟಿ ಬಿಡ್ತಾರ.
ಕರಿನೂ ಹರಿತಾರ. ಹೌದಾ?
ಆಧಾರ ಕಾರ್ಡ ಒಯ್ದೆಲ್ಲ, ಮಧ್ಯಾಹ್ನ ಬಸ್ಸಿಗೆ
ನಡೆದೆಲ್ಲ.
ಆಧಾರ ಕಾರ್ಡ ಒಯ್ದೆಲ್ಲ, ಮಧ್ಯಾಹ್ನ ಬಸ್ಸಿಗೆ
ನಡೆದೆಲ್ಲ.
ಏ ಊರೂರ ಟೂರ ಹೊಡೆದೆಲ್ಲ,
ಗಂಡನ ಮೂಲಿಗೆ ಬಡದೆಲ್ಲ.
ಊರೂರ ಟೂರ
ಹೊಡೆದೆಲ್ಲ, ಗಂಡನ ಮೂಲಿಗೆ ಬಡದೆಲ್ಲ.
ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಆಧಾರ ಕಾರ್ಡ್
ಒಯ್ದೆಲ್ಲ, ಮಧ್ಯಾಹ್ನ ಬಸ್ಸಿಗೆ ನಡೆದೆಲ್ಲ.
ಆಧಾರ ಕಾರ್ಡ್ ಒಯ್ದೆಲ್ಲ,
ಮಧ್ಯಾಹ್ನ ಬಸ್ಸಿಗೆ ನಡೆದೆಲ್ಲ.
ಊರೂರ ಟೂರ
ಹೊಡೆದೆಲ್ಲ, ಗಂಡನ ಮೂಲಿಗೆ ಬಡದೆಲ್ಲ. ಊರೂರ ಟೂರ ಹೊಡೆದೆಲ್ಲ, ಗಂಡನ ಮೂಲಿಗೆ ಬಡದೆಲ್ಲ.
ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ವಾರತೂರ ನೆನಪಿಲ್ಲ, ತುಂಬಿದ ಮನೆಯಾಗ ಬೆಳಕಿಲ್ಲ.
ಏ ವಾರಾಯ್ತು ಊರಿನ
ನೆನಪಿಲ್ಲ, ತುಂಬಿದ ಮನೆಯಾಗ ಬೆಳಕಿಲ್ಲ.
ಏ ಅಂಗಳ ರಂಗೋಲಿ ಕಂಡಿಲ್ಲ,
ನಿನ್ನ ಹಿಡಿದು ಮಕ್ಕಳು ಉಂಡಿಲ್ಲ. ಅಂಗಳ ರಂಗೋಲಿ ಕಂಡಿಲ್ಲ, ನಿನ್ನ ಹಿಡಿದು ಮಕ್ಕಳು ಉಂಡಿಲ್ಲ.
ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಅದಕ್ಕ ಮಕ್ಕಳು ಉಳ್ಳಿ, ಉಪವಾಸ ಇರ್ಲಿ.
ಹೌದು.
ಮನ್ಯಾನ ಕಸ ಹೊಡಿಲಿ,
ಮುಸುರಿ ಅಲ್ಲೇ ಇರಲಿ.
ಏನಿದ್ರು ಮನಿ ಕಡೆ ನೋಡಂಗಿಲ್ಲ.
ಹೌದು. ಅವ್ರ ಯಾಕೆ ನೋಡಾರಿ
ಅವ್ರಿಗೆ ಹತ್ಯದ
ಬಸ್ ಫ್ರೀ ಹತ್ಯದ ಹೌದು ಹೌದು.
ಟೂರ. ಕೇಳ ಮುಂದ.
ಹೆಂಗ್ರಿ?
ವಾರಾಯ್ತು ಊರಿನ ನೆನಪಿಲ್ಲ,
ತುಂಬಿದ ಮನೆಯಾಗ ಬೆಳಕಿಲ್ಲ.
ಏ ವಾರಾಯ್ತು ಊರಿನ
ನೆನಪಿಲ್ಲ, ತುಂಬಿದ ಮನೆಯಾಗ ಬೆಳಕಿಲ್ಲ. ಅಂಗಳ ರಂಗೋಲಿ
ಅಂಗಳ, ತಂಗಿ ಅಂಗಳ.
ಅಂಗಳ ರಂಗೋಲಿ ಕಂಡಿಲ್ಲ,
ನಿನ್ನ ಹಿಡಿದು ಮಕ್ಕಳು ಉಂಡಿಲ್ಲ. ಅಂಗಳ ರಂಗೋಲಿ ಕಂಡಿಲ್ಲ, ನಿನ್ನ ಹಿಡಿದು ಮಕ್ಕಳು ಉಂಡಿಲ್ಲ.
ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಕೈಯಾಗ ಫೋನ ಹಿಡಿದೆಲ್ಲ ಮಿಸ್ ಕಾಲ ಮಾಡಿನಿ
ನಡೆದೆಲ್ಲ.
ಕೈಯಾಗ ಫೋನ ಹಿಡಿದೆಲ್ಲ ಮಿಸ್ ಕಾಲ ಮಾಡಿನಿ
ನಡೆದೆಲ್ಲ.
ಏ ವಾಟ್ಸಪ್ ಸ್ಟೇಟಸ್ ಇಟ್ಟೆಲ್ಲ, ನೀ ಇಲ್ಲದೆ ನಾ ಉಳಿಯಲ್ಲ. ವಾಟ್ಸಪ್ ಸ್ಟೇಟಸ್
ಇಟ್ಟೆಲ್ಲ,
ನೀ ಇಲ್ಲದೆ ನಾ ಉಳಿಯಲ್ಲ.
ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ನೀ ಹೆಂಗ ತಿರುಗೋದು ಸರಿಯಲ್ಲ, ಸರ್ಕಾರ ಕೊಟ್ಟಿದ್ದು ಇದಕ್ಕಲ್ಲ. ಏ ನೀ ಹೆಂಗ ತಿರುಗೋದು ಸರಿಯಲ್ಲ, ಗೋರ್ಮೆಂಟ್ ಕೊಟ್ಟಿದ್ದು ಇದಕ್ಕಲ್ಲ. ಏ ತಿಂಗಳಾದರೂ ನೀ ಬರಲಿಲ್ಲ, ಬರಲಿಕ್ಕೆ ಕುಡಿಯುವುದು ಬಿಡುದಿಲ್ಲ.
ನೀ ತಿಂಗಳಾದರೂ ನೀ ಬರಲಿಲ್ಲ,
ಬರಲಿಕ್ಕ ಕುಡಿಯುವುದು ಬಿಡೋದಿಲ್ಲ.
ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಏ ನೀ ಹೆಂಗ ತಿರುಗೋದು ಸರಿಯಲ್ಲ, ಸರ್ಕಾರ ಕೊಟ್ಟಿದ್ದು ಇದಕ್ಕಲ್ಲ. ನೀ ಹೆಂಗ ತಿರುಗೋದು ಸರಿಯಲ್ಲ, ಗೋರ್ಮೆಂಟ್ ಕೊಟ್ಟಿದ್ದು
ಇದಕ್ಕಲ್ಲ.
ಏ ತಿಂಗಳಾದರೂ ನೀ ಬರಲಿಲ್ಲ, ನೀ
ಬರಲಿಕ್ಕ ಕುಡಿಯುವುದು ಬಿಡೋದಿಲ್ಲ.
ತಿಂಗಳಾದರೂ ನೀ ಬರಲಿಲ್ಲ,
ನೀ ಬರಲಿಕ್ಕ ಕುಡಿಯುವುದು ಬಿಡೋದಿಲ್ಲ. ಬರ್ತೇನೆ ಏ ಬರ್ತೇನೆ ಏ ಬರ್ತೇನೆ ಅಂದಕ್ಕಿ ಬರಲಿಲ್ಲ, ಅದು ಬಿಡೋದಿಲ್ಲ.
ಬರ್ತೇನೆ ಅಂದಾಕೆ ಬರಲಿಲ್ಲ, ತವರಿಗೆ ಹೋಗಿ
ಹೋಗಿ ಕುಂತೆಲ್ಲ.
ಹತ್ರಗಾಳ ಭೀಮಣ್ಣನ ಕೈ ಬಲ್ಲ ಸವಿದವರು ಅಂದರು
ರಸಗುಲ್ಲ.
ಹೌದು.
ಹತ್ರಗಾಳ ಭೀಮಣ್ಣನ ಕೈ ಬಲ್ಲ ಸವಿದವರು
ಅಂದರು ರಸಗುಲ್ಲ.
ಏ ಕೊಗಟೂರ ರೌತಣ್ಣ ಹಗರಿಲ್ಲ,
ಸಿಂದಿಗಿ ನಾಡಿನ ಕೋಗಿಲ.
ಕೊಗಟೂರ ರೌತಣ್ಣ ಹಗರಿಲ್ಲ,
ಸಿಂದಿಗಿ ನಾಡಿನ ಕೋಗಿಲ.
ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಏ ಬರ್ತೀನಿ ಯಕ್ಕ ಬರ್ತೀನಿ, ಏ ಬರ್ತೀನಿ ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಬರ್ತೇನೆ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಬರ್ತೀನಿ ಓ ಬರ್ತೀನಿ ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಆ.